ಹಿಂಗ್ ಮಾಡಿ ಗೊಂಜಾಳ ಹೊಲ್ದಾಗ ಸಿಗಿಸ್ಬಿಟ್ಟಿದ್ ಗೊತ್ತೈತೇನ? ಅವನೇ ಅವನ್ಲೇ ಮೊನ್ನೆ ಇದಕ್ಕ ನಾನು ಗೌಡ್ರ ತೋಟಕ್ಕ ಗಿಡ ತೋಟದಾಗ ಬಂದು ಎಳ್ನೀರ್ ಕೆಡ್ಕೊಂಡು ಹೊಟ್ಟೆಲ್ಲ ಜಳ ಆಗಿ ಹೋಗಿತ್ತ. ಬಂದಿಯಲ್ಲಲೇ, ಬಾ ಹೋಗೋಣ.
ಹೋಗೋಣ ಬಾ.
ಗೊಂಜಾಳ ಹೊಲ್ದಾಗ ಮಾಡ್ದಂಗ ಮಾತ್ರ ಮಾಡ್ಬೇಡ. ನಾ ಗಿಡ ಹತ್ತಾನೆ, ಕಾಯಿ ಕೆಡುತ್ತಾನೆ. ನೀನು ಯಾರ ಬಂದ್ರ ಇಲ್ಲ ಅಷ್ಟ ನೋಡ್ಕೊಂತ ಇರು. ಬಂದ್ರ ಅಂದ್ರ ಮೇವು ಅಂತ ಹೋದ್ರಿ ಬಿಡು, ನಾನು ಅಲ್ಲಿಂದ ಹಾರಿ ಬಿಡ್ತಾನೆ, ಎಸ್ಕೇಪ್ ಆಗ್ಬಿಡಣ. ಏನ ಗಿಡ ಭಾರಿ ಚಲೋ ಅದಾವ ಕಾಯಿ. ನಿನ್ನೆ ಬಂದಿದ್ದು ಕುಡ್ದೋಗೇನಿ. ಮೊದ್ಲು ಗೌಡ್ ಗೌಡ್ ಬಂದ ನಾನು ನೋಡ ಎಲ್ಲಾರ.
ಎಲ್ಲಿ ಕಾಣಲ್ಲ ಮರ್ಯ.
ಮಾಳ್ ಬಂದಿಲ್ಲ, ಏನಿಲ್ಲ. ತೋಟ ನೋಡಿದ್ರೆ ಒಣಗಾಕತ್ತಾವು. ಎಲ್ಲಿ ಹೋಗಿದ್ದ ನೀವ? ನೀರ್ ಬಿಡೋದೈತಿ, ಹೋಗ ತಡಿ ನೋಡೋಣ ತೋಟದ. ಅಡಿಕೆಗೆ ಯಾರವನ ಕಳು ಮಾಡಕತ್ತ ಬಿಟ್ಟಾನ, ಏನು ಉದ್ರಾಕತ್ತ ಬಿಟ್ಟೈತಿ. ರೈತರ ಬಾಳೆ ಅಂದ್ರ ಏನಿದು? ಆ ಬಾ ಬಾ ಬಾ, ಯಾ ನನ್ನ ಮಗ ಕೆಡವಿದ್ದಾನ ಅಂತ ನಾನ ಏನ್ ಮಾಡ್ಬೇಕ್ರಿ? ಹಗಲು ರಾತ್ರಿ ಬಂದೇನ್ ತೋಟನಾಗ ಮಕ್ಕಬೇಕ ನಾವು? ತೋಟ ಮಾಡೇವಿ ಅಂತ ಹೇಳಿದ್ರ. ಬಾ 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 ಮಗನ. ಪಾಪ ನಾನು ಶಂಕರನ್ ಮಾಡಿ ಶಂಕರ ಕಳು ಮಾಡ್ಯಾನ ಅಂತ ಮಾಡ್ಯಾನೆ. ಬರ್ಲಿದ್ದಕ್ಕೆ ಇವತ್ತವ ಇವ ಕಲ್ಯ. ಆಹಾ, ಬಾ ಮಗನ, ನಿನ್ನ ಮಲ್ಲ ಇಳಿಸ್ತಾನ ಬಾರ್ಲೆ.
Sorry ass DJ.
ಗುಂಡ್ಯಾ, ನನಗೆ ಬುಡದಾಗ ಐತಲ್ಲ ಒಂದೀಟ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಓ.
ಕೆಳಗ ಮುಕ್ಳಿ ಹಿಡ್ದು ದೂಡು ಮಗನ, ಮ್ಯಾಕ್ ಹತ್ತಾನ ನಾನು. ದೂಡಲೇ ದೂಡಲೇ, ಗೌಡ್ ಬರ್ತಾನ, ದೂಡಲೇ ದೂಡಲೇ ಲೇ ಗುಂಡ್ಯಾ, ದೂಡಲೇ ದೂಡಲೇ.
ನಾನಾ ಕಲ್ಲಂದ್ರ ನನ್ಕಿಂತ ಇಬ್ರು ಕಲರ್ ಅದಾರ ಇಲ್ಲಿ.
ಬಾ ಬಾ ಬಾ, ನನ್ ಮಕ್ಳು ಇಬ್ರು ಕಳ್ರ ಅಂದ್ರ ಅದ್ರ ಇನ್ನೊಬ್ಬ ಕರೆ ಕಾಳ ಬಂದಲ್ಲ ಇಲ್ಲಿ. ನೀವೇನ್ ಕದಿತಾನ ನೋಡೇ ಬಿಡ. ನೀವು ಇವ್ರ ಮೂವರ್ನ ಗಜಮ್ಮ ಮಾಡಿ ಕಳಿಸ್ಬಿಡ್ಬೇಕು. ಬರ್ಲ ನನ್ನ ಮಗ, ಬಾ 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 ಬಾ. ಹಣಿಕ್ ನೋಡ ನೋಡ್ ಮಗ, ಹೆಂಗ್ ಹಣಿಕ್ ನೋಡ್ತಾನ. ಓ, ಆ ಕಳ್ಳನ ಮಕ್ಳು ಈ ಕಳ್ಳನ ಮಗನ್ ನೋಡುಗ್ಯಾರನ. ಲೇ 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 ಲೇ, ಅವ್ರದ್ದು ಇವ್ರದ್ದು ಸೇರಿ ಇವನಿಗೆ ಬಡಿದ್ರ ಅಂತ ತಡಿ. ನೀವ್ ಏನ್ ಮಾಡ್ತಾನ ನೋಡೇ ಬಿಡ ಇವತ್ತು.
ಅವ್ರನ್ನ ನನ್ನ ನೋಡಿ ಓಡೋದ್ರೆ ನನ್ನ ಗೌಡಿನ ತಳ್ಕಂದ.
ತಕ್ಕ ತಮ್ಮ ತಕ್ಕ, ಏನ್ ಬೇಕು ತಕ್ಕ ನೀ ಗಾಡ್ಸ್ಗೆ.
ಒಣಕಾಯಿ ಕಡಿವರ ತಾರಿಗೆ ಹತ್ತಿದ್ದ ಎಣ್ಣೀರು ಎಷ್ಟು ಕಡಿಮೆ ತಡಿ ನೋಡೋಣ.
ಏ ಯಾರು ಬಂದ್ರಲೇ?
ಗೌಡ್ರಣ.
ಗೌಡ್ರ ಕರೆಕ್ಟ ನೋಡ್ಬೇಕಾಗಿತ್ತಲೇ ಗೌಡ ಹೌದಲ್ಲ ಅಂತಂದು.
ಏ ಹೌದು ಮರ್ಯ.
ಲೇ ಗುಂಡ್ಯ, ಅಷ್ಟು ಕಷ್ಟಪಟ್ಟು ಮರ ಮ್ಯಾಕತ್ತಿ ಕಾಯಿ ಕೆಡವನ್ಲಿ, ಗೌಡ ಹೌದಾ ಅಲ್ಲ ನೋಡೋಣ ಅಂತ ಬಾರ್ಲಿ, ಒಂದಿಟ್ಟು ಕದ್ದು ನೋಡೋಣ ಅಂತ ಬಾರ್ಲಿ, ಹೌದಲ್ಲ ಅಂತಂದು.
ಏ ಗೌಡ ಮರ್ಯ. ಟವಲ ತಂದಿಲ್ಲ, ಚೀಲನ ತಂದಿಲ್ಲ, ಮನೆಗೆ ಬಿಟ್ಟು ಬಂದೇನೆ. ಈಗ ಏನು ಮಾಡೋದು?
ಲೇ ಗುಂಡ್ಯಾ, ಆ ಬಾ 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 ಬಾ, ನೀ ಹೇಳಿದ್ದು ಕರಿ ಐತಿಲಿ.
ಗೌಡ ಬರಾಕತ್ತಾನು.
ಗೌಡ ಅವನ ಹಿಂದ್ ಬರಾಕತ್ತಾನ. ಗೌಡ ಅಂದ್ರ ನಾವ್ ಕಾಯಿ ಕೆಡೋ ಹೊತ್ನಾಗ ಬಂದ ಅಲ್ಲಿ. They ಅವನು ಅವ ನೋಡ್ಯಾನ, ಇಬ್ರು ನೋಡ್ಯಾನ. ಅಯ್ಯಪ್ಪ ಗುಂಡ್ಯಾ, ನಾವ್ ಏನಾರ ಹೋಗಿದ್ರ ಸತ್ತ ಹೋಗಿದ್ದೀವಿಲೇ.
ನಮ್ದು ಇವತ್ ಪಿಕ್ಚರ್ ಬಿಟ್ಟು ಹಾಕುತ್ತೋ.
ಆ ಬಾ ಬಾ ಬಾ.